ಯವ್ವ ನಮ್ಮ ಮನ್ಯಾಗ ಇವತ್ತು ನೋಡ್ರಿ ಹಾವು ಬಂದ್ಬಿಟ್ಟೈತಿ, ಬೆಕ್ಕು ಬಿಡವಲ್ತದನ್ನ. ನನ್ನ ಎದಿ ಜಲ್ ಜಲ್ ಅನ್ನಕತ್ತೈತಿ ಮೊದ್ಲ. ತಡಿಮ ಹೊಡಿಬ್ಯಾಡ್ರಿ ನೀವು ಈಗ ಸುಮ್ಮಿರಮ್ಮ ನೀವು ಎತ್ತಾಗ್ರ ಹೋಗಿ ಹೊದ್ಗೀತ್ರಿ. ಬೆಕ್ಕಂತ ಬಿಡವಲ್ತ ಬಿಡ್ರಿ ಅದನ್ನ ಕೈರಿ. ಏ ಆರಿಪ
ತಲೆಗೆ ಹೊಡೆದನಿ ಬಾಯ ತೆಗ್ಯಾಕತೈತಿ ಬೇ ಬಾಯ.
ಹ್ಞೂ ನೋಡ್ದೈತಿ ನೋಡ್ರಿ ಅದು ಮತ್ತೆ ಹೊಳ್ಯಾಡ್ಸಿ ಹೊಳ್ಯಾಡ್ಸಿ ನೋಡ್ರಿ ಅದನ್ನ ಏನು ಮಾಡೈತಿ ಏನೈತಿ ಹಗರ್ ಕೊಯ್ರಿ ಮತ್ತೆ ನೀವು ಹೊರಗೆ. ಯವ್ವ ನಮ್ಮ ಮನ್ಯಾಗ ಇವತ್ತು ನೋಡ್ರಿ ಹಾವು ಬಂದ್ಬಿಟ್ಟೈತಿ, ಬೆಕ್ಕು ಬಿಡವಲ್ತದನ್ನ. ನನ್ನ ಎದಿ ಜಲ್ ಜಲ್ ಅನ್ನಕತ್ತೈತಿ ಮೊದ್ಲ. ಯಪ್ಪ
ಇಲ್ಲೇ ಕುಂತತಿ ಅರಿಪರ್ ಹಾಸಿಗೆ ಕಾಡೆ ನಮ್ಮ ಹಾಸಿಗ್ಯಾಗ ಕುಂತತಿ.
ಹೊರಗಿದ್ದ ಅದು ಅಲ್ಲಿ ಹೊರಗೆ ಭಾಳ ತಂಪಾಗೈತಲ್ಲ ಅಲ್ಲಿ ಅಲ್ಲಿ ಇವೆಲ್ಲ ತೆಗಿಬೇಕು ಅವ್ನ ಚೀಲ ಗೀಲ ಎಲ್ಲ ಕೂಡ ಹೊರಗಿನ ಎಲ್ಲ ಓಸ್ರಿ ಅವನ.
ये एक उधर का एक मामा पूरा।
ನೋಡ್ರಿ ಅಲ್ಲಿ ಬೇಕು ಹೆಂಗೆ ಮಾಡಕೈತ್ರಿ. ಯವ್ವ ನಮ್ಮ ಮಾರಿಪ್ಪ ಕಡೆನ ಕುಂತಿತ್ತಂತ್ರಿ ಅದು. ನೋಡಿದ್ರನಮ್ಮ ನೀವು ಅದನ್ನ?
ಹ್ಮ್.
ಹ್ಞೂ ಆ ತಡಿಮ ಹೊಡಿಬ್ಯಾಡ್ರಿ ನೀವು ಈಗ ಸುಮ್ಮಿರಮ್ಮ ನೀವು ಎತ್ತಾಗ್ರ ಹೋಗಿ ಹೊದ್ಗೀತ್ರಿ. ಬೇಕಂತ ಬಿಡವಲ್ತ ಬಿಡ್ರಿ ಅದನ್ನ ಕೈರಿ. ಏ ಆರಿಪ ಆರಿಪ ಮ್ಯಾಗಿನ ಕದ ಮುಚ್ಚ ಅದನ್ನ
ದಗದ ಮುಚ್ಚಾಗ್ಯಾವ ಉಪ್ಪರ್ಕ.
ತಗೊಂಡು ಹೋದ್ಗೀತ್ ಮತ್ತ ನಮ್ಮ ಬೆಕ್ಕು ಸಾಹಸ ಮಾಡ್ತ ಬಿಡ್ರಿ ಇವತ್ತು ಇದನ್ನ. ನೋಡ್ರಿ ಎಷ್ಟು ಉದ್ದ ಐತಿ, ಮುಂದಕ್ಕೆ ಹೋಗಿ ಬರಕೈತಿ.
ಅದಕ್ಕೆ ತಲೆಗೆ ಹೊಡೆದನಿ ಬಾಯ ತೆಗ್ಯಾಕತೈತಿ ಬೇ ಬಾಯ ತೆಗ್ಯಾಕತೈತಿ.
ಹ್ಞೂ ಯವ್ವ ಇವ್ರು ಫೋನ್ ಹಚ್ಚಿಂದ ಮಮ್ಮ ಎಲ್ಲಿದ್ರೆ ಏನೈತ್ರಿ ಇವರು. ನೋಡ್ದೈತಿ ನೋಡ್ರಿ ಅದು ಮತ್ತೆ ಹೊಳ್ಯಾಡ್ಸಿ ಹೊಳ್ಯಾಡ್ಸಿ
ಪಾಪ ಪಾಪ ಕರೆ ನೋಡಾಗ.
ಇರ್ ತಗೋರಿ ಸಾಯಿಸ್ತಾನ್ರಿ ಅದು. ನೋಡ್ರಿ ಅದನ್ನ ಏನು ಮಾಡೈತಿ ಏನೈತಿ ಹಗರ್ ಕೊಯ್ರಿ ಮತ್ತೆ ನೀವು ಹೊರಗೆ.
ಉಯ್.
ಅಂದ್ರೆ ಯಾರಿಗೆ ಹೆದ್ರಿಕೆ ಬರಂಗಿಲ್ರಿಪ್ಪ. ಈಕಿ ಚಾಪಿ ಕೆಳಗ ಐತಂತ ನೋಡ್ರಿ, ಅದು ಬೆಕ್ಕು ಎಲ್ಲೆಲ್ಲಿ ಹೋಗವಲ್ತದ. ಈಕಿನ್ ಬಿಟ್ರಿ ಇವತ್ತು ಬೆಳಿಗ್ಗೆ ಎದ್ದ ಬರೀ ಅಲ್ಲೇ ಸುತ್ತಲಾಗೈತದ. ಆ ರೀ ಹಾಂ ಅದಕ್ಕೆ ವಾಸನೆ ಬಂದಿರ್ಬೇಕ್ರಿ ಬೆಕ್ಕಿಗ್ರಿ. ಈಕಿ ಕುಂತಾಡ್ರಿ, ಈಕಿ ಕೆಳಗ ಐತಿ ಅದ. ಈಕಿ ಬಿಟ್ಟು ಸರಿಯಾವಲ್ತ್ರಿ ಅದು ಬೆಕ್ಕ, ಒಟ್ಟ ಸರಿ ವಲ್ತ್ರಿ ಅದು. ನಾನು ಎದ್ದು ಬಾ ಲೇವ ಎಷ್ಟೊತ್ತದ ಹಂಗೆ ಹಾಳು ಹಾಸಿಗೆ ಒಳಗೆ ಕುಂದ್ರಬಾರ್ದು, ಹಾಳು ಹಾಸಿಗೆ ತೆಗಿಬೇಕಂದ್ರೆ ಬಾ ಈ ಕಡೆ ಬಾ ಈ ಕಡೆ ಅಂತ ನಾ ಬೇಕತ್ಬಿಟ್ಟಿನಿ ಅರಿಪಾಗ್ರಿ. ತಗೋರಿ ಪವಾಡ ತೋರ್ಸಾಕತ್ ನೋಡ್ರಿ ತಂದ್ರಿ. ಸ್ವಲ್ಪ ಬಿಸಿನೀರು ಕುಡಿದೀನಿ ನಾನು. ಬಿಸಿನೀರು ಕುಡ್ದು ಒಂದು ತಟ್ಟೆ ಚಹಾ ಕುಡಿದ್ರಾತ್ರಿ. ಕೈಕಾಲಿನೂ ಗದ ಗದ ನಡಗ್ತಾವ್ರಿಪ್ಪ ಅದು. ಆಗಿಂದ ನೆನೆಸಿ ಅಂದ್ರೆ
ಹೊಡತೆ ಮಮ್ಮಿ.
ಹ್ಞೂ ಮಸ್ತ್ ಕಸ ಇದನ್ನು ತೊಳೆದು ಬಿಡು ಮನೆ ಗ್ಯಾಸ್ ಗ್ಯಾಸ್ ಕಟ್ಟೋದೆಲ್ಲ ಸ್ವಚ್ಛ ಮಾಡಿಬಿಡೋಣ.
ಹ್ಞೂ ಹ್ಞೂ ಬಕ್ರೀದ್ ದಿನದ ಎಲ್ಲ ಜಿಬಿ ಜಿಬಿ ಹತ್ತು ಬಿಟ್ಟೈತ.
ಹ್ಞೂ ತೊಳೆಯಕನ ಆಗಿಲ್ಲ ನನಗೆ ಆರಾಮಿಲ್ಲ ಏನಿಲ್ಲ.
ಮತ್ತು ಅಲ್ಲಿಗೆ ಇಲ್ಲಿ ಅಡ್ಡಾಡೋದೊಂದು ಬಂತ, ಹಂಗಾಗಿ ಇವ್ರು ನಾ ಮುಂದಿದ್ರ ಮಾಡ್ತಾರೆ ನಮ್ಮ ಅರಿಪರಿ ಅರಿವಿ ಪರಿ ಭಾಳ ಇದ್ವು ಹೋಗಿ ಅವರು ಇದು ಮಾಡ್ದು ಮಾಡಿದ್ರ ಅದನ್ನ ತೊಳೆದು ಬಿಡುವ ಸ್ವಚ್ಛ ಸ್ವಲ್ಪ ಪುಡಿ ಹಾಕಿ ಸಿಂಕ್ ಅದೆಲ್ಲ.
ಹ್ಞೂ ಹ್ಞೂ ಆಯ್ತು, ತೊಳೆದು ಅಡುಗೆ ಮಾಡಿ.
ಹಾಂ ಕೆಳಗನ ಹ್ಞೂ ಕೆಳಗನ ತೊಳೆದು ಬಿಡುವ, ನಳ ಬರ್ತೈತಿ ನೋಡಿ ಮತ್ತೆ ಎಲ್ಲ.
ಇವತ್ತು ಬರ್ತೈತೆ ನಾಳ.
ಹ್ಞೂ ಬರ್ತೈತಿ ಎಲ್ಲ. ಬ್ರಷ್ ಲೇಕ್ ತೊಗೊಂಡು ತೊಳೆದು ಬಿಡೋದು.
ಹ್ಞೂ ನಮ್ಮ ಬೆಕ್ಕು ನೋಡಲ್ಲ ಹೆಂಗೆ ಕುಂತಿತ್ತು ಮತ್ತೆ.
ಇವು ಬದ್ರ ಕೆಲಸ ಮಾಡ್ತದೆ ನೋಡಿ ಇವತ್ತದು. ಅದು ಇನ್ನೂ ವಿಡಿಯೋ ತೊಗೊಬೇಕಂದ್ರೆ ನಾನು ಅಲ್ಲೇ ನಮ್ಮ ಆರಿಫ ಇಲ್ಲಿ ಒಮ್ಮಕ್ಳು ಅದು ಪಟ ಪಟ ಹೊಡೆದು ಅದನ್ನ ಸುಂದು ಮಾಡಿದ ಮೇಲೆ ಆ ಕಡೆ ಬಂದಿನ ಇವ ನಾನು.
ಹ್ಞೂ ತಗೊಂಡು ಹೋಗಿದ ಮೇಲೆ ಬಂದೀನಿ.
ಚೀಟ್ ಚೀಟ್ ಚೀರಾಕತ್ಬಿಟ್ಟೆ. ನಮ್ಮಮ್ಮ ಸಕಿನಾ ಹಾವು ಐತೆ ಅಂತ ಅಂತ ಹೇಳ್ರಿ. ನಮ್ಮ ಆರಿಫ ಏನು ಸಕಿನ ಬಂದು ಹಾವು ತೊಗೊಂಡು ಹೊರಗೆ ಹೋಗಿದ್ದ ಅನ್ನಂಗ ಕರಿತೀರ ಅಂತ ಆರಿಫ ಅಂತ ಹೇಳ್ರಿ. ನಾನು ನೋಡ್ರಿ ಅಲ್ಲಿ ಒಳಗೆ ಚೀರಾಕತ್ಬಿಟ್ಟಿನಿ ಹಾವು ನೋಡಿ.
ಪಾಪ ಬೆಕ್ಕ ಚಲೋ ಕೆಲಸ ಮಾಡೈತಿ ಇವತ್ತು.
ಹ್ಞೂ ಅದು ನಿನ್ ಬಿಟ್ಟು ಸರಿಯಾವಲ್ತೆ ಆರಿಫ, ಅದು ಅಲ್ಲೇ ಐತೆ, ಅದಕ್ಕೆ ಗೊತ್ತಾಗೈತಿ.
ಗೊತ್ತಾಗೈತದ. ನಾ ಅದಾನತ್ತೀನಿ ಎದಕ್ಕೆ ಸೆಕೆ ಹೊಲ್ತಿದ್ದು ಇವತ್ತು ಅಂತ ಹೇಳಿ.
ಹ್ಞೂ
ನಾ ಹೆಂಗೆ ಮಲ್ಗಿಸ್ತೇನೆ ಹಂಗೆ ಮಲ್ಗ ಮಲ್ಗಾತಿದ್ದಿ.
ಇನ್ನೊಂದು ಹ್ಞೂ ಇಲ್ಲ ತಾತ ಓಡಾಡೋದದು.
ಹ್ಞೂ
ನಾ ಒಳಗೆ ಬಂದ್ರೆ ಹಂಗೆ ಬೇ ಇದಕ್ಕೆ ಹಾಲಿಗೆ ಪಾಲಿಗೆ ಹಾಕಂತ ಬರೋದು ಬರೋದು ಮಾಡ್ದತ್ತದು ಬಂದೇ ಇಲ್ಲಿ ಇವತ್ತು ನಿನ್ ಬಿಟ್ಟದು.
ಹ್ಞೂ
ಹೆಂಗಿರ್ತಾರ ನೋಡಿ ಬೆಕ್ಕನ, ಹೌದಿಲ್ಲ?
ಹೌದು ಮತ್ತು.
ಬಾಯಿಲ್ಲದ ಪ್ರಾಣಿಗೆ ನಿಯತ್ತು ಜಾಸ್ತಿ ಅಂತಾರಲ್ಲ, ಪಾಪ ಒದ್ದ ಅನ್ಬೇಕು ನಮ್ಮ ಬೆಕ್ಕಿಗೆ.
ಹ್ಞೂ ಶಾಣೆ ಇದ್ದದ. ಅದಕ್ಕೆ ನಾ ಚಿಂಟು ಚಿಂಟು ಅಂತೇಳಿ ಎದಕ್ಕೆ ಬಡ್ದಾಡ್ತೀನಿ.
ಹೌದು ಬಿಡು ಇವ ಒಂದು ಜರಿ ಕೂಡ ಬರಕ್ ಬಿಡಂಗಿಲ್ಲ ನೋಡೋದು ಒಳಗೆ.
ಹ್ಞೂ
ಜೋಡಿಗೆ ಎತ್ತಂದ್ರ ಅದನ್ನು ಸಹಿತ ಆಗ ಇದು ಮಾಡ್ದೈತಿ.
ಕಸ ಹೊಡ್ಯಾತೇನಿ.
ಅಯ್ಯೋ ಅಡ್ವರ್ಟೈಸ್ ಬಂತ ಆರಿಫ.
ಹಾಂ
ಆರಿಫ ನೋಡ್ರಲ್ಲಿ ವಿಡಿಯೋ ನೋಡ್ತಾಳ ನಗ್ತಾಳ. ಟೊಮೆಟೊ ಹಣ್ಣು ಹೆಚ್ಚಾಕತ್ತಾಳ ನೋಡಿ ನೋಡಿ ಹೆಚ್ಚು ಟೊಮೆಟೊ ಹಣ್ಣು ಮೊದ್ಲ
ಹಾಂ ಹಾಂ ನಾನು ಒಂದು ದಿನಾನು ನೋಡಿಲ್ಲ ಆ ರೀತಿ ವಿಡಿಯೋ ತೆಗೆದು.
ತಮ್ಮ ವಿಡಿಯೋ ನೋಡ್ಕೊಂತಾರ. ಆ ಹ್ಞೂ ಒಂದಿನ ನೋಡಿದಿಲ್ರಿ ಇವತ್ತು ಚಿಪ್ಸಿಂದು ನಮ್ಗೆ ನಕ್ ನಕ್ ಸಾಕಾಗೈತ್ರಿ ಅವ್ರು ಮಾಡಿದ್ದು ಇನ್ನೂ.
ಒಂದು ದಿನ ನೋಡಲ್ಲ.
ಅಯ್ಯಪ್ಪ ಮತ್ತು ವಿಡಿಯೋ ಎಲ್ಲೂ ನಾವು ಸ್ಕಿಪ್ ಮಾಡಿಲ್ರಿ ಅದನ್ನ.
ನಾನು ನೀನೇ ಅದು ತಿಂಟಿ ಸೆಂಟ್ರ್
ನಿನ್ನೆ ಹಗ್ಲೆಲ್ಲ ನಮ್ಮ ಆರಿಫ ಹೊಟ್ಟೆ ನೋವು ಹೊಟ್ಟೆ ನೋವು ಜೋತ್ಕೊಂಡ್ಬಿಟ್ಲು ಅವ್ರು ನಮ್ಮ ಆರಿಫ ನಿನ್ನೆ ಸಾಯಂಕಾಲದ ಮಠ ಅಂದ್ರ ಮ ತಿಂದು ಮತ್ತೆ ಅವ್ರ ದಾದಿದು ಕೊಟ್ರು.
ಜೋಳ ಚಿಪ್ಸ್ ತಿಂತ.
ಏನು ಓ ಆರ್ ಎಸ್ ಗುಳ್ಗಿ ತರ್ಸಿದ್ರ ಆಕಿಗೆ. ನಿಮ್ಗೆ ಗೊತ್ತಾಗಿಲ್ಲ ನಮ್ಮ ಅವ್ರು ಏನು ತಿಂದು ಹೊಟ್ಟೆ ನೋವು ಇದು ಅನ್ನೋದ್ರಿ.
ಏನು ಗೊತ್ತಿಲ್ವಾ?
ಅಯ್ಯೋ ಮೊನ್ನೆ ಒಂದು ತೆಕ್ಕಿ ಹಾಕಿ ಖಾರ ಹಾಕಿ ಇದು ಮಾಡಿದ್ರಮ್ಮ ಮ್ಯಾಗಿರಿ ಅವ್ರು.
ಹ್ಮ್
ಮತ್ತು ಜೋಲೋ ಚಿಪ್ಸ್ ಅಂತ ಹೇಳಿದ್ರ ಒಂದು ಈಟ್ ಹಾಕಿದ್ರೆ ಸಾಕಮ್ಮ ಅದು ಅಷ್ಟು ಖಾರದ್ರಿ ಅದು.
ಹಾ
ಅಂಥದನ್ನ ಒಂದ್ರೊಳಗೆ ನಾಲ್ಕು ಮಂದಿ ತಿಂದಾರ ಇವ್ರು ಅದನ್ನ.
ಅಯ್ಯೋ ಅಯ್ಯೋ, ಗೊತ್ತಿಲ್ಲ ಬಿಡು. ನಾ ಚಲೋ ಸತ್ತೈತಿ ಐತೆ ನಾ ಗುಳಿಗೆ ತರ್ಸ್ಕೊತಾನ.
ಒಬ್ರಿಗೆ ಒಬ್ರಿಗೆ ನೂರು ರೂಪಾಯಿ ಕೊಡ್ತೀನಿ ನಾನು. ನೂರು ರೂಪಾಯಿ ಕೊಡ್ತೀನಿ. ಗುಳ್ಗಿ ತು ನುಂಗಿದ್ಲಲ್ರಿ, ಗುಳ್ಗಿ ನುಂಗಿದ್ಲು. ಆಮೇಲೆ ಕಡೆ ಓ ಆರ್ ಎಸ್ನು ಕುಡಿದ್ರಿ.
ಹ್ಮ್.
ಸುಲ್ತಾನ್ ಹೊಟ್ಟೆ ಉರ್ದಿತ್ತಿ ಹೊಟ್ಟೆ ಉರ್ದಿತ್ತಿ ನಿನ್ನೆ.
ಕುಡ್ರಿ ಕುಡ್ರಿ ನೀರ.
ನಮ್ಮ ಆಸಿಫನ್ ಅಂಕಲ್ ಮಕ ನೋಡಿ ನಂಗೆ ನಗಿ ಬಂದ್ಬಿಟ್ಟೈತಿ.
ಇಲ್ಲ, ಇಬ್ರು ಕುಡ್ರಿ, ಟೈಮ್ ಆತ ಮುಗೀತ ಗೆದ್ದಂಗ ಇಬ್ರು.
ಅದು ನೋಡ್ಕೊಂತ ಕುತ್ಕೊಂಡಾಳ್ರಿ ಈಗ ಈಕಿ. ನಾನು ಯಾಕೆ ನಗಕತ್ತಾಳ ಈಗ ಒಬ್ಬೇಕೆ ಅಂತೀನಿ. ಆಸಿಫನ್ ತಗೋಬೇಕಾಯ್ತು ಬೆಳಿಗ್ಗೆ ಇಲ್ಲಿ ಕೆಳಗೆ ಬಂದು ಭಾಳ ಇದು ಮಾಡ್ಕಾಕತ್ಬಿಡ್ತಂತವ್ ನಂಗೆ
ನೀ ಹೇಳಿದ್ರೆ ಮತ್ತೆ ಯಾರು ಕೊಟ್ಬಿಡ್ತಾರ ಊಟ ಅಂತಂದು.
ಹೌದು.
ಹಾ ಹಾ ಅಂತಂದು. ದಾದಿ ಹಂಗೆ ಯಾಕೆ ಮಾಡಕತ್ತಿ ನೀನು, ಹಂಗೆ ಯಾಕೆ ಮಾಡಕತ್ತಿ ನೀನು, ನಿನ್ನ ಬಾಯಿ ಏನಾಗೈತಿ ಅಂತಂದು ಯಾಕತ್ಬಿಡ್ತಂತ ಅಮ್ಮ ಹೇಳವಲ್ಲಂತಲ್ಲಿ.
ಹಾಂ ಹೇಳಿದ್ರ ಅಸಹ್ಯ ಆಕೈತಿ.
ಹ್ಞೂ
ನಮ್ಮ ಮಾರಿ ತಿನ್ನಕತ್ತಾಳ್ರಿ ಅಷ್ಟ ಆಗ್ಲಿ ರಾಕ್ಸ್ ಮಾಡಮ್ ನೀನ್ ಅಂತ ಹೇಳಿ ತಿಂದು ಹೋಗಿ ಅನ್ನಕತ್ತಾಳ.
ಹ್ಞೂ ನೋಡಿಲ್ಲ, ಆಸಿಫನ ಸೀನ್ ಬಂತ ಅಲ್ಲಿನ ಫೋನ್ ಬಂತ ನೋಡಿ. ಈಗ ಅಮ್ಮಾಗ ಇದು ಪಡ್ ಮಾಡ್ಬೇಕಂತ ನಾನು ಗುಳಿಗೆ ತೊಗೊಂಡಿದ್ದೆ, ಒಂದೊಂದು ಗುಳಿಗೆ ತೊಗೊಂಡಿನಿ. ಚಹಾ ಕುಡ್ದು ಹೊಟ್ಟೆಗೆಲ್ಲ ಹೆಂಗಾರ ಹಾಕದೈತಿ. ಒಂದಿಟ್ಟು ಅವಲಕ್ಕಿ ಮಾಡುವ ಅಂದೆ ನಾನು ಆರಿಪಾಗ್ರಿ. ಅಮ್ಮ ಅವಲಕ್ಕಿ ಬೇಡಮ್ಮ ನಾ ಅಂತ ತಿನ್ನಂಗಿಲ್ಲ ನೋಡು ಅನ್ನಕತ್ರ. ಮತ್ತೆ ಏನು ಮಾಡಲಿ ಹೇಳಮ್ಮ, ನೀವು ಉಣ್ಣದ ನಾವು ಎಲ್ಲ ಉಣ್ತೀವಿ ತಗೋರಿ ಅಂದೇರಿ. ಜೋಳ ಹಿಟ್ಟಿನ ಪಡ್ಡು ಮಾಡಿಬಿಡುವ ಅಂದ್ರೆ ಅದನ್ನ ಮಾಡ್ತೀನಿ. ಜೋಳ ಹಿಟ್ಟಿನ ಪಡ್ಡ ಅದು ಆರೋಗ್ಯಕ್ಕೆ ಒಳ್ಳೇದಾಕೈತ್ರಿ, ಇದು ಪಿತ್ತ ಆಕೈತ್ರಿ ಅವಲಕ್ಕಿನ. ಹಂಗಾದ್ರೆ ಅದನ್ನ ಮಾಡ್ತೀನಿ ಬಿಡಮ್ಮ ಅಂತ ಹೇಳಿದ್ರಿ.
ಜೋಳದ ಹಿಟ್ಟಿನ ಪಡ್ ಮಾಡತ್ತೆ ಮಮ್ಮಿ?
ಹಾಂ, ಜೋಳ ಹಿಟ್ಟಿನ ಪಡ್ಡು ಮಾಡಕ್ಕೆ ಮಸಾಲೆ ರೆಡಿ ಆತು ಜೋಳ ಹಿಟ್ಟಿಂದ.
ನೋಡಿ ಸಣ್ಣಗಾತಿಲ್ಲ.
ಸಾಕಷ್ಟೇ ಇರ್ಬೇಕು.
ಹೌದಾ?
ಹಾಂ, ಹಿಂಗಿದ್ರನ ಚಲೋ ಆಗತ್ತೆ ಮತ್ತು ಪಡ್ಡಿಗೆ ಮಸ್ತ್ ಆಕಾವ ಪಡ್ಡು ಜೋಳ ಹಿಟ್ಟಿನ.
ಹ್ಞೂ
ಮತ್ತು ಹೆಲ್ದಿನ ಅಲ್ಲಿ ಮದ ಅದಿಲ್ಲ, ಹಾಗಾಗಿ ಅದನ್ನ ಮಾಡಂದ್ರ ಅಮ್ಮ ಅದನ್ನ ಮಾಡ್ಬಿಡ್ತೀನಿ, ನಮ್ಗೆ ಆಕೈತದ.
ಹ್ಞೂ ಇಲ್ಲಿ ಮಮ್ಮಿ ಪಡ್ಡು ಬರಾತಿಲ್ರಿ ಅವು.
ಅಯ್ಯ ಬರ್ತಾವಮ್ಮ, ಯಾಕೆ ಬರಲ್ಲ, ಇನ್ನೊಂಚೂರು ಕಾಯ್ಬೇಕು ಅಷ್ಟ ಅದು.
ಇಲ್ಲಿ ಇಲ್ಲಿ ಮಮ್ಮಿ ಅಂಟ್ಕೊಂತಾಳ, ಅಂಟ್ ಅಂಟ್ಕೊಂತಾವು.
ಹಾಂ, ಜೋಳ ಜೋಳ ಹಿಟ್ಟಿನ ಪಡ್ಡ ಏ ಇಲ್ಲ ನೋಡಿ, ನಾ ತೆಗಿಯಾಕತ್ರ ಮತ್ತೆ.
ಹ್ಞೂ ಹಂಗಲ್ಲ, ಅಂಟ್ಕೊಂತಾವು.
ಹಾಂ ಹ್ಞೂ
ನೀ ಹೆಂಗೆ ತೆಗೆದ್ರು ಸ್ವಲ್ಪ ಸ್ವಲ್ಪ ಅಂಟ್ಕೊಂತಾವ ಅವು. ನಾನು ಭಾಳ ಸಲ ಟ್ರೈ ಮಾಡೇನದು.
ಜೋಳ ಹಿಟ್ಟಿಂದ.
ಅಂದ್ರೆ ಭಾಳ ಹೊತ್ತು ಬಿಡ್ಬೇಕದು ಸ್ವಲ್ಪ ನೀವು.
ಹ್ಞೂ, ಮತ್ತೆ ಹೊತ್ತಿಗೆ ತಂದು ನಾನು ಹೊಳ್ಸಕ್ಕೆ ಹಾಕಾಕತ್ತೀನಿ ಅಷ್ಟ. ಈಗ ಅವನ್ನ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ನಂದ್ರೆ ನೋಡು ಬಂದ್ಬಿಡ್ತೆ.
ನೋಡಲ್ಲಿ ಎಲ್ಲ ಕೆಳಗೆ ಕೆಳಗೆ ಹತ್ತತೈತಿ.
ಇಲ್ಲ ಚಲೋ ಬೇಸಿನ ಅಂದ್ರೆ ಆಕ್ಕವು.
ಚಲೋ ಕೊಪ್ಪಡ್ಡಾದ್ರ ಟೇಸ್ಟ್ ಸೂಪರ್.
ಹ್ಞೂ, ಸೂಪರ್ ಆಕೈತಿ. ಅಮ್ಮ ಜೋಳದ ಹಿಟ್ಟಿನ ಪಡ್ಡು ತಿನ್ನಾಕತ್ರಿ. ಅವು ಅಂದ್ರೆ ಭಾಳ ಇಷ್ಟ ರೀ ಅವ್ರಿಗೆ. ನಾವು ಅವನ್ನ ತಿಂದ್ಬಿಡ್ತೀವಿ ರೀ. ಮತ್ತೀಗ ಸುಮ್ಮನೆ ಅವಲಕ್ಕಿ ಮಾಡಿದ್ವಿ ನೋಡಿ. ಹೆಂಗಾಗ್ಯಮ್ಮ ಪಡ್ಡ?
ಪಟ್ ಮಸ್ತ್ ಆಗ್ಯಾವೆ.
ಚಲೋ ಆಗ್ಯಾವ್ರಿ. ಹಾಂ ಹಾಂ,
ಜೋಳದ ಹಿಟ್ಟಿನ ಪಟ್ ಭಾಳ ರುಚಿ ನಮ್ಗೆ.
ಗುಳುಮ್ ಗುಳುಮ್ ನುಂಗಂಗ ಕರಿಯವು. ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ ನಾವು ಜೋಳ ಹಿಟ್ಟಿನ ಪಡ್ರಿ. ಚಾ ಬಿಸಿ ಹಿಡ್ದಿನ ತೊಗೊಂಬತ್ತೀನಿ ರೀ. ತೊಗೊಂಬರ್ಲ ನಂದು ಹೇಳ್ರಿ, ಸಾಕ್ರಿ.
ಹ್ಞೂ, ಸಾಕು.
ನಮ್ಮ ಮಾರಿಪ್ಪ ಮಾಡ್ಕೊಂಬಂದ್ರಿ ಪಡ್ಡು. ನೀ ಸಾಕು ದಾದಿ ಮಕ್ಕು ಮಾಡಿಕೊಟ್ಟು ನಾನು ಮಾಡ್ತೀನಿ ಹೋಗಂತೆ ಅಂದ. ಮಸ್ತಾಗ್ಯಾರಿಪ್ಪ, ನಾವು ಗುಳುಮ್ ಗುಳುಮ್ ಅಂತೆ ಅಂದ ಪಡ್ ನುಂಗ್ ಬಿಡನ್ರಿ ಇವನ್ನ.
ಸಬ್ಬಸ್ಗೆ ಹೆಚ್ಚಾತೆ ಮಮ್ಮಿ.
ಅವ್ನು ಮಸಾಲೆ ಬಜ್ಜಿ ಹೆಚ್ಚಾಕತ್ತಿ ನೋಡಿ. ಆಕೆ ಹೆಚ್ಚಿನ ಅಂದ್ರೆ ಅರಿಪರೆ ಅವು ಬಿಡಿ ಬಿಡಿ ಮಾಡಿ ಹೆಚ್ಚ್ಬೇಕಾರೆ ಒಂದೊಂದು ಒಂದೊಂದು ಮತ್ತೆ ಹಂಗೆ ಕಟ್ ಮಾಡಿದ್ದು ಹಿಂದಿನ ಕಟ್ ಮಾಡಿದ್ದು ಹೆಚ್ಕೊಂತ ಕುಂತ್ಕೊಂತ ಅಂತಂದು ಗುಳಿಗೆ ತಗೊ ಮಕ್ಕಳಾಕೈತೆ ನಾನು. ಇವ ಬ್ಯಾಡ ತಂಬರ ನಾನು ಹೆಚ್ಚಿಕೊಡ್ತೀನಿ ಅಂತಂದು ಹೆಚ್ಚಿದೆ. ಆಸಿಫನ್ ಪರೀಕ್ಷೆ ಬರ್ಯಾಕೆ ಹೋದ್ವ ಇವತ್ತು ಬೆಳಿಗ್ಗೆ ಹೋಗ್ಯಾನ ನೋಡೋಣ, ಏಸ್ ಪಾಸ್ ಮಾಡ್ಕೊಂತಾನ ಮತ್ತೆ ಮಾಡ್ಕೇಳಿ.
ಹ್ಞೂ
ದೇವ್ರ ದಯಿಂದ ಅಷ್ಟು ಪಾಸ್ ಆದ್ರೆ ಚಲೋ ಆಕ್ಕವು. ಓದ್ಕ್ಯಾಂದಾನ ಈ ಸಲ ಒಂದಿಟ್ಟು ಫೋನ್ಯಾಗ
ಫೋನ್ಯಾಗ
ಫೋನ್ಯಾಗ ಒಟ್ಟು ಏನೋ ಒಂದಿಟ್ಟು ಓದ್ಕ್ಯಾಂದಾನ ನೋಡೋಣ ಏನಾಕೈತಲ್ಲ ಅದಾನ. ಚಾ ತೊಗೊಂಬಂದ್ರಿ ರೀಪ ಒಂದಿಷ್ಟು ಸ್ವಲ್ಪ ಚಾನ ಬಿಸ್ಕಿಟ್ ತಿನ್ನನ್ರಿಪ್ಪ ಇಲ್ಲೇ ಕುತ್ಕೊಂಡ. ಸುಲ್ತಾನ್ ಬಂದಾನಂತ ಅಮ್ಮ ಹೇಳಾಕತ್ತಾಳ ನಾನು ಬೆಳಗ್ಗೆ ಹಾವಿನ ಸುದ್ದಿ. ಬೆಕ್ಕ ಉಳಿಸ್ದಂಗ್ರೀಕಿ ನೀವತ್ತು ನಿನಗೆ ಕರೆ ಹೇಳ್ಬೇಕಂದ್ರ ಕಾಲೆಲ್ಲೆಲ್ಲಿ ಇಡ್ತಿದ್ದೇವು ಏನೈತೋ ಹೆದರಿಕೆ ಬಂದಂಗೆ ಆಕೈತ್ವ ನೆನೆಸ್ಕೊಂಡೆ ಅಂದ್ರೆ.
ಹ್ಞೂ ಓ ಅದು ನಾನು ಬುಡುಕನ ಮಕ್ಕಳು ಕುಂತೇನ ಅಂದ್ರೆ.
ಬಂದು ಕುಂತೈತಿ.
ಬೆಕ್ಕ ನಾ ಸಾಕಿದ್ದಕ್ಕೂ ಪುಣ್ಯ ಆತದ.
ಹಾಂ, ಪಾಪ ನೋಡ್ರಿ ಸುಲ್ತಾನ್ ಇದ್ರಿಗೆ ಅಮ್ಮ ಹೇಳಕತ್ತದ್ರಿ. ಎಲ್ಲಿ ಹೋಗಕ್ಕೆ ಬಿಡವಲ್ತ್ರಿ ಅದು ಹಾವು. ಟ್ರೆಜರಿ ಕೆಳಗೆ ಹೋಗಂದ್ರ ಅಲ್ಲಿನೂ ಇದು ಬೆಕ್ಕು ಹೇಳಕ್ಕಂತೈತಿ, ಜಗ್ಗಕತ್ತೈತ್ರಿ.
ಆ ಬಾಲ ಹಿಡಿದ್ರ ಜಗ
ಇಲ್ಲ ಅಂತಂದ್ರೆ ಅದು ಎಲ್ಲಿ ಹೋಗಿ ಹೊಕ್ಕಂತತ್ತೋ ಏನೈತೋ ಇವ ದೇವ್ರಿಗೆ ಗೊತ್ತೋ ಇವ. ಕಡಿ ಕೆಳಗೆ ಹೋಗಿದ್ರ ಅದು ಏನು ಮಾಡ್ಬೇಕಿತ್ತು?
ಎಲ್ಲ ಕಡೆಗೆ ತೆಗಿಬೇಕಾಗಿತ್ತ.
ತೆಗಿಬೇಕು ಮತ್ತೆ. ಅದಕ್ಕೊಂದು ಈಡು ಇದು ತೆಗ್ ಸಿಕ್ಕ್ರೆ ಸಾಕು, ಮತ್ತೆ ಹೊಕ್ಕೊಂಬಿಡ್ತತ್ತ.
ಹ್ಮ್.
ಬಿಡ್ಲೇ ಇಲ್ಲ ಬಿಡೋದು. ಗ್ರೇಟ್.
ಎಲ್ಲಿಂದ್ರ ಬಂತದ?
ಈ
ಅಲ್ಲಿ ಪಿಚ್ಚಡಿಗೆ ಹಂಗಿತ್ರ ಬಂದಿರತ್ತ ಒಮ್ಮೆ ಆ ಮಸೂದಿ ಕಡೆ ಹಿಂದ ಐತಲ್ಲ ಅಲ್ಲಿ ಅಲ್ಲಿ ಹತ್ರ ಬಂದೈತದ.
ಹೆಂಗೆ ಹೇಳ್ಬೇಕು ಇವ. ಹ್ಞೂ, ಈಗ ಇನ್ನೂ ಹಿಂಬಾಗೈತೆ ಅದು ಪಳಿಗಿಳಿ ತೆಗ್ದೆ ಅಲ್ಲಿ.
ಹ್ಮ್.
ಹಾಂ, ಇವ್ರೇನು ಹಾವಿಂದ ಹಳಗೊಂಡು ಬಿಟ್ಟೆ ಇಲ್ರಿಪ್ಪ ಇನ್ನು. ಇಲ್ಲೆಲ್ಲೇ ಇತ್ತಂತ್ರಿ. ಎಲ್ಲಿತ್ತಲೇ ರೀ ಬಾ,
ಇಲ್ಲ ಇಲ್ಲೇ.
ಎಲ್ಲಿ ಬಂದ್ಬಿಟ್ಟೈತೆ ಅದು?
ಇಲ್ಲೇ ಹಿಂದೆಲ್ಲ.
ಇವತ್ತೇನು ಹಾವಿಂದ ಹಾಳು ಹೋಗಿ ನಮ್ಮ ಆಸಿಫ್ನು ಸುಲ್ತಾನ ಬಂದ್ರೆ ಅದು ನೋಡಾಕ ಇಲ್ಲೆಲ್ಲೇ ಬಿಟ್ಟತಂದ್ರಿ. ನಾವಂತ ಮೇಲೆ ಬಂದಿಲ್ಲ ಅವ್ರು ಎದ್ರಿ. ಇಲ್ಲಿ ಕೆಳಗೆ ಬಿಡ್ತಾನೆ ಮತ್ತೆ ಅದು ಬಚ್ಚಲ ಹೋತನ
ಇಲ್ಲಿಲ್ಲೇ.
ಅಲ್ಲಿತ್ತನ. ಹೋಲ್ ನೋಡಿ, ಹೋಲ್ ಬಿಡಿ ಇವ.
ಇಲ್ಲೇ ನೋಡ್ಬಾ ಇಲ್ಲಿ. ಇಲ್ಲ ಇದ.
ನಮ್ಮ ಆರಿಪ್ಪನ ಅರ್ಶಿನ ಮನೆ ಬಿಟ್ಟು ಹೊರಗೆ ಹಾಕತ್ತೀನಿ ರೀ. ಗಂಟು ಕಟ್ಟಿವ್ನ ಎಲ್ಲಾರು ಭೀ. ಯಾಕಂದ್ರೆ ಒಗತಿ ಇಟ್ಕೊ ಅಂತ ಹೇಳಿದ್ರೆ ಒಂದಿನ ಒಗತಿ ಇಟ್ಕೊಳಲ್ರಿ ಅವ್ರು. ಅವನ್ನ ಒಗ್ದಿದ್ದು ಹಂಗೆ ಅಲ್ಲೇ ಇರ್ತಾವೆ. ಕಟ್ಟಿ ಇಟ್ಕೋರಿ ಬಾ ಅಂತ ಹೇಳಿದ್ರೆ ಕಟ್ಟಿ ಇಟ್ಕೊಳಂಗಿಲ್ಲ. ಅದಕ್ಕೆ ತಲೆ ಕೆಟ್ಟ ಎಲ್ಲ ಕೂಡ ಒಗ್ಯಾಕತ್ತಿದ್ರಿ. ಈಗ ಕಸ್ಕೊಂಡ್ ಅವ್ನ ಕೈಯಾಗಿರು ಒಗಾತಿ ಇಟ್ಕೋರು ಅವನ್ನೆಲ್ಲ ರೊಕ್ಕ ಕೊಟ್ಟು ತರಿಸಿ ನೋಡ್ರಿ ಅವ್ನು. ಎಲ್ಲ ಕಡೆ ಬಿದ್ದವು. ಎಲ್ಲಿ ಬೇಕಲ್ಲೇ ಹುಳ ಉಪ್ಪಡಿ ಒಂದು ಅದು ಒಂದು ಒಗತಿರ್ಲ್ವ ಒಗತಿರ್ಲ್ವ ಅಂತ ಹೇಳಿದ್ರೆ ಹೇಳಿದ್ದೆ ಕೇಳಂಗಿಲ್ಲ. ಅದ್ರಾಗ ಏನೇನು ಬೇಕು ನೋಡಿ ಎಲ್ಲ ಕೂಡ ಇದನ್ನ ಮಾಡಿ ಎರಡರೊಳಗೆ ಆಗೋಲ್ಲಕ್ಕ ಇಟ್ಬಿಡು ಅವನು. ಇಲ್ಲ ಒಂದದ್ರೊಳಗೆ ಹಿಡಿವಲ್ಲಕ್ಕ ಅಷ್ಟು ಕೂಡ ಒಂದ್ರೊಳಗೆ ಹಾಕಿ ಇಟ್ಬಿಡು ಅವನ್ನ.
ಹ್ಮ್.
ಅಲ್ಲೊಂದಿಷ್ಟು ಇತ್ತು, ಅಲ್ಲಿ ಹಿಂದೊಂದಿಷ್ಟು ಅಲ್ಲಿ ಕೌದಿರಿ ಜಗ್ಗ ಕೌದಿದ ಮನೆಯೊಳಗೆ.
ತಗೊಂಡೆ.
ನಮ್ಮಮ್ಮ ಮತ್ತೆ ಕೌದಿನ ಅಂತಾರೆ, ನಮ್ಮಮ್ಮ ಕೌದಿನ ಅಂತ. ಅದಕ್ಕೆ ಅಷ್ಟು ತೊಗೊಂಬಂದು ಹೊರಗೆ ಹೋಗಿದ್ದ ಕೌದಿ ಅಂತೇಳಿ ಅಲ್ಲಿ ಇಟ್ಟದ್ದು ನೋಡ್ರಿ. ನಮ್ಮ ಗಿಡಕ್ಕೆ ಜಾಗ ಇಲ್ರಿ ಅವು ಕೌದಿ. ಆ ಕುರ್ಚಿದ ಮ್ಯಾಗ ಇವತ್ತು ಏನದು ಏನೋ ಬೇಕಾಗಿತ್ತು ಅವಾಗ ನಮ್ಮ ಮನೆಯವ್ರು ನೋಡ್ರಿ ಅಲ್ಲಿ ಪೇಂಟಿಂದ ಏನೋ ಬ್ರಷ್ ಬೇಕಾಗಿತ್ತಂತ ಅಷ್ಟು ಕಿತ್ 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 ಒಗದು ಹೋಗ್ಯಾರ ಅವ್ರು ನಮ್ಮ ಮನೆಯವ್ರು. ಅವು ಕೆಳಗಿಟ್ಟದ್ದು ಕೌದ್ರಿ, ಹಿಂದಲ್ಲಿ ಚದ್ದರ್ ಅದಾವ್ರಿ, ಮತ್ತು ಇವು ಅಷ್ಟು ಕೌದಿರಿ ಇಲ್ಲಿ ಅದಾವ ನೋಡ್ರಿ. ಇವೆಲ್ಲ ಕೌದಿರಿ ಇಲ್ಲಿ ಇಟ್ಟದ್ದು ಇಲ್ಲಿದ್ವು. ತಗ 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 ಕಡಿಗೆ ಒಗ್ದೀನಿ ರೀ ಇವನ್ನ ಅಷ್ಟನ್ನ. ಮತ್ತೆ ಕೌದಿ ಹೊಲ್ಸ್ಬೇಕು ಕೌದಿ ಹೊಲ್ಸ್ಬೇಕಂತಾರೆ. ಅದಕ್ಕೆ ಸುಮ್ಮನೆ ಕುಂದ್ರಿಪ್ಪ ಅಂತ ಬೇದಾಡಿವ್ರಿ ನಾವು. ಅದೇನು
ಕಲ್ಲವು.
ಸೊ ಸ್ವಲ್ಪ ಎಲ್ಲವನ್ನ ಜಾಡಿಸಿ ಜಾಡಿಸಿಡವನ್ನ ಅಷ್ಟನ್ನು ಜಾಡಿಸಿ ಜಾಡಿಸಿ ಎಲ್ಲ ಧೂಳ ಎಲ್ಲ ಇದು ಮಾಡಂಗೆ ಹಾಕ್ಬೇಡ ಧೂಳ ಇಟ್ಟ ನೋಡ್ರಿ. ಇವೇನು ಸುತ್ತ ಸುತ್ತರಿಸಿಲ್ಲ ನೋಡ್ರಿ ಅವಾಗ ಇವನ್ನ.
ಮಾಡ್ಬೇಕವಾ.
ಮಾಡಿ ಮಾಡುವ. ಈಗ ಮತ್ತೆ ಮೊಹರಂ ಬತ್ರಿ, ಮತ್ತೆ ಮನೆ ಎಲ್ಲ ಸ್ವಚ್ಛ ಮಾಡ್ಬೇಕು ಅಷ್ಟು. ಅದಕ್ಕೆ ಈಗ ಮಾಡಿಬಿಡಂಬ ಅಂದ್ರೆ ಟೈಮ್ ಒಂದು ಆಕೈತ್ರಿ. ಈಗ ಅಮ್ಮಂದು ಅಂಗಡಿಗೆ ಹೋಗಾಕ್ರಿ ಮೀನದ್ದು. ಅದಕ್ಕೆ ಈ ಕೌದಿಗೆ ಇದ್ಯಾರ ಒಂದಿಷ್ಟು ಮೊದಲು ಎತ್ತಿ ಬಿಡಂಬ ಅಂತ ಹೇಳಾಕತ್ತೀನಿ ರೀ. ಇವ್ನು ಸಿಟ್ಟು ಬಂದು ಹೊರಗೆ ಹೋಗಿ ಹೋಗಿದ್ದೀನಿ ಅಂತ ಅಂದೆ ರೀ. ಯಾಕಂದ್ರೆ ಇಟ್ಕೊಂಡು ಕುತ್ಕೊಂಡಾಳ್ರಿ ಅವ್ನು. ಬರಬರ ಹಾಕವನು ಒಂದಿಷ್ಟು ಕೌದಿ ಒಂದಿಷ್ಟು ಅಷ್ಟೇ ಇದು ಮಾಡೋಣ ಈಗ. ಹಾಂ, ಇವೆಲ್ಲ ಏನದ ನೋಡಿ ಎಲ್ಲ ಹೊರಗೆ ಹಾಕಿಬಿಡವನು ಅಲ್ಲಿದ್ದೆಲ್ಲ.
ಹ್ಮ್.
ಅಂದ್ರೆ ಅಲ್ಲಿ ಕೌದಿ ಇಡಗ್ಗ ಹಾಕೋ.
ನಾವು ಹೊಂದಿಕಿಲೆಲ್ಲ ಮ್ಯಾಲಿಂತೆಲ್ಲ ಧೂಳ ಜಡ್ಸ್ಕೊಂತ ಬರಾಕತ್ತಿ. ಅಷ್ಟು ಕೌದಿ ತುಂಬಿದ್ರು ಈ ಗುಂಡೊಳಗೆ. ಇವು ಅಷ್ಟು ಕೌದಿನ ರೀ ತೆಗೆದು ಒಗಿತೀನಿ ರೀ ಲಾರಿ ಪಂಕಡೆ. ನೋಡ್ರಿಲ್ಲ, ನಾವು ಹೊಚ್ಕೊಳ್ಳೋಲ್ಲ ಹಾಸ್ಕೊಳ್ಳೋಲ್ರಿ ಮತ್ತು ಅವು ನಮಗೆ ಬಿಟ್ಟು ಇವು ಅಷ್ಟು ಕೌದಿ ನೋಡ್ರಿ. ಇವು ಬರೋರು ಮಡ್ಚವ್ ನನ್ನ ಈ ಕಡೆಂತೆಲ್ಲ ಉಳ್ಳಾಗಡ್ಡಿ ಅವನ್ನೆಲ್ಲ ಅಷ್ಟು ಕೌದಿ ನಾವು ಮಡ್ಚಿಟ್ಬಿಡು ಅದ್ರ ಮೇಲೆ ಒಂದ್ರ ಮೇಲೆ ಒಂದು ಅವನ್ನ ಆಗೈತಿಲ್ಲ ಅಂದ್ರೆ ಮತ್ತೆ ಹಂಗೆ ಇಡ್ತೀವಿ ಈಗ ಅವನು ಅಷ್ಟನ್ನ.
ಆಗೈತಿ, ಏನು ಮಾಡ್ಬೇಕು ಈಗ? ಹ್ಞೂ
ಅಷ್ಟು ಅವ ಅದಾವು ಹಿಂದ್ಕ ಸರ್ಸ ಅದನ್ನ ಇದನ್ನ ಅಂದ್ ಹಿಂದ್ಕ ಸರ್ಸಿಡು
ಇಲ್ಲ, ಸ್ವಲ್ಪ ಕಸ.
ಕುರ್ಚನ ಹಿಂದ್ಕ ಸರ್ಸಿ ಇಟ್ಬಿಡು. ಜಳ ಒಂದು ಅದು ಒಂದು ನೀರು ಇಳಿಯಾಕತ್ತ ಮೊದ್ಲ ಇಲ್ಲಿ. ಮತ್ತು ನನಗೆ ಒದರ್ಸಾಡಕ್ಕೆ ಹಚ್ಬೇಡ ನನಗೆ, ಮೊದ್ಲು ಆರಾಮಿಲ್ಲ ನನಗೆ. ನಾವಂತೂ ಏನು ಚಲಲ್ರಿ, ಯಾಕಂದ್ರೆ ಚಲಾಕ್ ಬಿಡೋದನ್ನಿಲ್ರಿ ಅಮ್ಮ. ನಮ್ಮ ಅಷ್ಟ ಏನು ಮಾಡೀವಿ, ಗಂಟು ಅಷ್ಟ ನಮ್ಮ ಹುಡುಗರು ಕಟ್ಟಿಟ್ಟಿವಿ ರೀ. ಅವನಷ್ಟ ಬೇಕಂದ್ರೆ ಚಲಾಕ್ ಕಳಿಸ್ತೀನಿ ರೀ, ಇಲ್ಲ ಹಂಗೆ ಇಡ್ತೀನಿ ರೀ. ಇಲ್ಲ ಬೇಯ್ತಾರೆ ಅವ್ರು, ಚಲ್ ಬೇಡ ತಂಬಲ್ಲಿ ತಂಬಲ್ಲಿ ನೋಡಿದ್ ತಂಬಲ್ಲಿ ತಂಬಲ್ಲಿ ಅಂತಾರೆ. ನೋಡಿ ತಂಬಲ್ಲಿ ಅಂದು ಅಲ್ಲೇ ಇಟ್ಕೊಂಬಿಡ್ತಾರೆ ಗಂಟ್ರಿ, ಕೌದಿಯರ್ ಬರ್ತಾರೆ ಅಂತ ಹೇಳನ್ರಿ. ಇವ್ನು ಮಡ್ಚಾಕಾಗೋಲ್ಲ ನಮ್ಗೆ ಈಗ ತೆಗ್ದಿದ್ದೀವಿ ಕೌದಿ ಅಷ್ಟು ರೀ. ನೋಡ್ತೀರೇನ್ರಿ ಇವ್ನು ಕೌದಿ ಇಲ್ಲೊಂದಿಷ್ಟು ಹಾಕಿದ್ದು, ಇಲ್ಲೊಂದು ಹತ್ತು ಹನ್ನೆರಡು ಕೌದಿ ಅದಾವ ಇವು ಒಂದೇ ಕಡೆಯಲ್ಲಿ ಇವು. ಆ ಒಂದು ಏಸದವೇನು ಅದಕ್ಕೆ ಹೆಣಸುವ ಅಂತ ಹೇಳಿ ಒಟ್ಟು ಅರ್ಬಿ ಚಲಿಸ್ಕೊಡಂಗಿಲ್ಲ ನಮ್ಮಮ್ಮ, ಹೋಲ್ ಬಿಡುವ ಬೇಡವ ಅಂತಂದು. ಯಾರು ಬಂದು ವಸ್ತಿರ ಅಷ್ಟ್ರಾಗ ಐತ್ರಿ ಈಗ. ಯಾವ ಬೀಗರು ಬಿಜ್ರು ಬರ್ತಾರೆ ಈಗ ನೋಡುವಂತ ಸಾದವ್ರಿ ಅವು. ಎಲ್ಲಿರಿಪ್ಪ ಒಗ್ಯಾಕಾಗಂಗಿಲ್ಲ ರೀ ಅವು, ಮೊದ್ಲಿನ ಕೌದೆವು ಎಷ್ಟಿಷ್ಟು ದಪ್ಪ ಅದಾವು ಅವೆಲ್ಲ. ಮೊಹರಮ್ಮಿನೂ ರೀ ಅವು ಹಾಳೆಲ್ಲ ಮೊಹರಮ್ಮಿಗೆ ತೊಗೊಂಡು ಹೋಗೋದ್ರಿ ಅವು. ಅಷ್ಟು ಅಲ್ಲಿ ಮ್ಯಾಗ ಇಟ್ಟಿದ್ದು ಎಲ್ಲಿ ಅಂತ ಇಡ್ಬೇಕ್ರಿ ಅವ್ನು ಅಷ್ಟನ್ನು. ಈಗ ನೋಡ್ರಿ ಲಾರಿಪ್ಪ ಅಷ್ಟು ಮಡ್ಚಿಟ್ರಿ ಅವ್ನು ಕೌದಿ ಓಸನ ಒಂದು ಕಡೆ ಎಲ್ಲಾರು ಇಡ್ಬೇಕ್ರಿ ಈಗ ಅವನ್ನ. ಇಲ್ಲಿ ಅದಾವ ನೋಡ್ರಿ ಹೊಸಿ ಕೌದಿನ ಅವು. ಅರ್ಶಿಯನು ಆರಿಫನ ಅರಿಬ್ರಿ ಅವು ಎರಡು ಗಂಟು ಕಡೆ ಚೀಲ ಒಗ್ಯಾವ್ರಿ ಅವು ಗಂಟು. ಇಲ್ಲೇ ಇಟ್ಟಿವ್ರಿ ಈಗ ಸದ್ಯದ ಮಟ್ಟಿಗೆ ಇರಲಿ ಅಂತಂದು. ಇವೆಲ್ಲ ಪೇಂಟ್ನ ಅರ್ಬಿ ಎಲ್ಲಿ ಬೇಕಲ್ಲೇ ಬಿದ್ದಾಡಿದ್ರು. ಮತ್ತೊಂದು ತೊಗೊಂಡು ಹೋಕಾರ ಮತ್ತೆ ಮಾಡ್ತಾರೆ ಪೇಂಟ್ನ ಅರ್ಬಿ ರೀ. ಪೇಂಟ್ನ ಅರ್ಬಿ ನಮ್ಮ ಹಾಸಿಗೆ ಅದು ಕೌದಿ ಎಲ್ಲ ಹರಿದಿದ್ರು ಅವು, ಅವನ್ನೆಲ್ಲ ಹಾಕಿ ಕಟ್ಟಿಡಾಕತ್ತೀರಿ ಈಗ ಇವನ್ನ. ಇದನ್ನೊಂದು ಗಂಟೆ ಚಲೋ ಅದ ರೀ ಇದು. ಇನ್ನು ಇಲ್ಲೆಲ್ಲ ಅರಿಬಿ ಪರಿಬಿ ಎಲ್ಲ ನೋಡಿಲ್ಲ ಅದು ಇವನು ಎಲ್ಲ ಮಡಚ್ಬೇಕು. ಇದ್ರಾಗ ಯಾವ ಬೇಕೋ ಅಷ್ಟು ಇಟ್ಕೊಳ್ಳೋದು, ಉಳ್ಕಿದ್ವೆಲ್ಲ ಚಲೋದ್ರಿ ಇವನು. ಅಲ್ಲಿ ಮ್ಯಾ ಇಟ್ಬಿಡು ಮನ್ನ ಚೆಲ್ಲದ್ರ ಕಡೆನೇ ಇಟ್ಬಿಡಿ ಇವನು. ಪೇಂಟ್ನಿನ ನೋಡ್ರಿ ಅಲ್ಲಿ ಏನು ಸದ ಪೇಂಟಿನ ನೋಡ್ರಿ. ಮ್ಯಾಟ ಕೆಳಗಿತ್ತಾವತ್ತದ ರೊಕ್ಕ ಕೊಡ್ತಾವಂತೈತ್ರಿ ಇವಾಗ ತಿಳಂಗ ಇಲ್ಲಿ ಹುಡುಗಿದ. ತಗೋ ಜಾ ಜಾಡ್ಸಂದು ಜಾಡಿಸಿ ಮಡಚಿಡು. ಆ ಕಡೆದೆಲ್ಲ ಕಸ ಹೊಡ್ಕೊಂಬಂದು ಇಲ್ಲಿ ದುಂಡ ಮಾಡೈತ್ರಿ ಈಗ. ಅಷ್ಟು ಹೊಡಿಬೇಕು ಈಗ ಮತ್ತೆ. ಉಳ್ಳಾಗಡ್ಡಿ ಎಲ್ಲ ಹಿಂದಕ್ಕೆ ಹಾಕಿದ್ವಿ ಅವನ್ನ. ಅಲ್ಲಿದೆಲ್ಲ ಸ್ವಚ್ಛ ಮಾಡೋದು ಇಡು ನೋಡೋಣ. ಈಗ ಈ ಕಡೆ ಸ್ವಚ್ಛ ಮಾಡೋದು ಈಗ ಅಷ್ಟು ಆ ಕಡೆ ಎಲ್ಲರಿಗೂ ತೆಗ್ದು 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 ಈ ಕಡೆ ಹೋಗ್ದೀನಿ ರೀ. ಬೇಕಾಗಿದ್ದು ಅಷ್ಟೇ ಇಟ್ಕೊರಿ ಅಂತೇಳಿ ಅಂದ. ಇನ್ನು ಇಲ್ಲಿ ನೋಡ್ರಿ, ಇಲ್ಲೂ ಕೌದಿ ಅದೇನು ರೀ ಅಷ್ಟು ಕೌದಿನ ಕೌದಿ ಇಲ್ಲಿನ. ಒಂದೇನು ಹಾಸು ಮೊದಲು ಒಡ್ನಿ ಗಿಡ್ನಿ ಹಾಸಿ ಅವು ಬ್ಯಾಡಾಗಿದ್ವೆಲ್ಲ ಅದ್ರೊಳಗೆ ಹೋಗೋದು ಬಿಡೋದಂತೆ. ಹಾಸಿಲ್ಲ ನೀ ಒಡ್ನಿ ನೀನು?
ಹ್ಞೂ ಇವೆಲ್ಲ ಬೇಕಾಗಿದ್ವು ಇವು.
ಒಡ್ನಿ ಹಾಸಿಲ್ಲ ತಂಬಲ್ಲಿ ಹಾಸಿ ತಿನ್ಕೊಡಿಲ್ಲ ನಾನು. ಬ್ಯಾಡಾಗಿದ್ದವ್ರು ಚಲಕ್ ಬೇಕಾ.
ಹ್ಞೂ ಇಲ್ಲಿ ಟೈಮ್ ಆತ್ರಿ ಸಾಮಾನು ತೊಗೊಂಡು ಹೋಗೋದು. ಇನ್ನೂ ಅದು ಅರ್ಧಂಬರ್ಧ ಆಗೈತ್ರಿ ಕೆಲಸ ನಮ್ಮ ಮ್ಯಾಲಿಂದ. ಅಮ್ಮ ಕಳಿಸ್ಬಂದು ಮಾಡ್ತೀವಿ ರೀ. ಇವತ್ತು ನಮ್ಮ ಮನೆಯವ್ರು ಇಲ್ಲ ರೀ, ಅರ್ಷಿಯ ಬಂದ್ಲು ಶಾಲಿಗೆ ಹೋಗಿ. ನಮ್ಮ ಮನೆಯವ್ರಿಲ್ಲ ಅಂದ್ರೆ ಏನಾತು, ನಮ್ಮ ಸುಲ್ತಾನ್ ಅದಾನಲ್ರಿ, ಸಾಕು ನಮಗೆ.
ನಲ್ ಚಾಲು ಕರ್ ಉಪ್ಪರ್ ಉಪ್ಪರ್ ಪಾ ಚಾಲು ಕರೆ ನಲ್ಲ.
ಇಲ್ಲಿ ಅಂಗಡಿಗೆ ನಾವು ಬಂದು ಅಮ್ಮ ಕಸ ಹೊಡೆದು ಹಾಸಿ ಎಲ್ಲ ಸಾಮಾನಿಟ್ಟು ಕೊಟ್ಟಿವ್ರಿ. ಬರ್ತೀಯ ಸುಲ್ತಾನ್ ಮನೆಗೆ? ಬರ್ತೀಯ? ಆಮೇಲೆ ಬರ್ತೀಯ? ವ್ಯಾಪಾರ ಮಾಡಿ ಬಾ ಒಂದಿಟ್ಟು ಮೀನದ್ದು.
ಪಾಪ ಬೆಕ್ಕ.
ಶಬಾಷ್ಗಿರಿ ಮಾಡಿ ಕೊಡಕತ್ತಾರ ನಮ್ಮ ಮನೆಯವ್ರ ಬೆಕ್ಕಿಗೆ ಇವತ್ತು.
ಶಬಾಷ್ ಬೆಕ್. ಹಾಲು ಕುಡಿ, ಹಾಲು ಕುಡಿಸಿದ ಹಾಲಕ್ಕ.
ಒಂದು ಲೀಟ್ರ್, ಅರ್ಧ ಲೀಟ್ರ
ಅರ್ಧ ಲೀಟ್ರ್, ಅರ್ಧ ಲೀಟ್ರ್ ಕುಡಿಲಿ ಪಾಪ.
ಒಟ್ಟ ಸರಿ ಹೊಲ್ತ್ರಿ ಅದು. ಅದಕ್ಕೆ ವಾಸನೆ ಬಂದ್ಬಿಡೈತಿ.
ಹಾಂ
ಆ ಚಾಪಿ ಬಿಟ್ಟು ಸರಿ ಹೊಲ್ತು. ನಾ ಒಳಗೆ ಬಂದ್ರೆ ನನ್ನ ಹಿಂದೆ ಬರೋದು ಹಾಲು ಕುಡಿಯಾಕ, ಹಾಲು ಹಾಕ್ರಿ ಅಂತ ಅಂದು ಒಟ್ಟ ಬರವಲ್ತಿ ಇವತ್ತದ.
ಹಾಂ ಹಾಂ
ನನಗೆ ಆ ಬೆಕ್ಕಿನ ಈಕಿ ಏನ ಮಾಡಾಕತ್ತ ಅದ್ರ ಇದನ್ನೊಂದು ನೋಡ್ತಾ ಆಕಿ ಅವು ಕುಲ ತಗದ್ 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 ಅದ್ರೊಳಗೆ ಹುಳ ಏನ ಸಿಗ್ತಾವಂತಪ್ಪ, ಏನ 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 ಅವನು ಕುಕ್ಕೋ ಅಂತ ಕುತ್ಕೊಂಡ್ಬಿಡ್ತಾ, ಸುಮ್ಮನೆ ಮಕ್ಕೊಂಬಿಡತ್ತೆ ಆಕಿ ಮೇಲೆ.
ಏನು ಹಾಂ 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 ಹಾಂ
ಹಂಗೆ ಮಾಡಾಕತ್ತ. ನಾನು ಬೆಕ್ಕಿನ ಬಿಟ್ಟು ಬಾ ಬಾ ಅನ್ನಕತ್ತೀನಿ. ನಾ ಬೆಕ್ಕಿನ ಹಿಡ್ದೆ ಇಲ್ಲಮ್ಮ, ನಾನು ಸುಮ್ಮನೆ ಕುತ್ಕೊಂಡಿನಿ ಅಂತಂದು ಆಕಿ. ಮತ್ತು ಅದು ಯಾಕೆ ಬರಲ್ತ ಅಂತಂದು ತಗೋ ಆಕಿ ಹಂಗೆ ಎದ್ದು ಈ ಕಡೆ ಹೊರಗೆ ಬರಾಕತ್ತ, ಚಟಪಟ ಚಟಪಟ ಒದ್ದಾಡಕತ್ ಬಿಡ್ತಾನ.
ಹ್ಞೂ
ಅವಾಗದು ಚಾಪಿ ತೆಗಿತಾಳ ಇವ್ವ. ನಮ್ಮ ಸುಲ್ತಾನ್ ಅಂತ ನಾನು ವಿಡಿಯೋ ಮಾಡ್ಬೇಕಿಲ್ಲ, ವಿಡಿಯೋ ಮಾಡ್ಬೇಕಲ್ಲ ಅಂತ ಹೆದರ್ಕಿ ಸಂಕಟಕ್ಕೆ ನಾನು ಹೋಗಿಲ್ಲ, ಬಚ್ಚಲ ನಿಂತಿನ ಒಳಗೆ ಎಲ್ಲಾರ.
ದುಡ್ಡು ಪಿಯಪ್ಪ.
ಪಾಪ ಇವತ್ತು ಇವ ಇವ ನನಗೆ ಅದ ಕಣ್ಣ ಕಡ್ದಂಗೆ ನೋಡ್ರಿಪ್ಪ ನಮ್ಮ ಬೆಕ್ಕು ಮಾಡೋದು ಇವತ್ತು. ಹ್ಞೂ ಹ್ಞೂ ಹಾಂ ತೊಗೊಂಡು ಹೋಗ್ಬಿಡ್ತು.
ಅದ್ಯಾಕೆ ಮಸೂತಿ ಹೊಳತದ, ಮಸೂತಿ ಬ್ಯಾಗ್ ಹೋಗೈತಿ. ಸ್ವಲ್ಪ ಹಾಲು ಹಾಕಿದ್ರು.
ಬಾಯಿಲ್ಲದ ಪ್ರಾಣಿ ರೀ, ಎಷ್ಟು ಇದಿರುತ್ತೆ ನೋಡ್ರಿ ಅವಕ್ಕ ನಿಯತ್ತು ಅನ್ನೋದು. ಈಗ ಅಮ್ಮಾಗ ಚಾ ತೊಗೊಂಡು ಹೋಗಕತ್ತೀನಿ ರೀ ನಾನು. ಏನು ಮಾಡತ್ತಿ ಮಾರಿಪ್ಪ ನೀನು?
ಹ್ಞೂ ಬೇಸರ ಮಾಡತ್ತೀನಿ.
ಹಾಂ, ಹಿಟ್ಟಿನ ಪಲ್ಯ, ಹಿಟ್ಟಿನ ಪಲ್ಯ ಮಾಡತ್ತ ಈಗ ಸಾರು ಐತೆ ತಗೋರಿ, ಇವ ಒಂದ ಮಾಡಿಬಿಡತ್ತ ಹೋಗ್ಲಿ.
ಹ್ಞೂ ಹಾಂ
ಗುಲಾಬ್ ಜಾಮೂನ್ ಮಾಡತ್ತಾಳ್ರಿ ಈಕೆ. ನಾನು ಮಕ್ಕೊಂಡಕ್ಕೆ ನಾನು ಮ್ಯಾಗ ಹೇಳಲ್ಲ. ಇವತ್ತು ನೊಣ ಬಂದವು. ಆಕಿ ನೋಡಿದ್ರೆ ಎರಡು ಬುಟ್ಟಿ ಬಾಂಡೆ ಅದು ಅರ್ಶಿ ಬೇಕು ಅಂತ ತಿಕ್ಕಾಕತ್ತಾಳ್ರಿ ಆಕಿ. ದಾದಿ ಬರ್ಲಿವು, ದಾದಿ ಬಂದ್ಮೇಲೆ ತೋರ್ಸ್ ನನಗೆ ಇಷ್ಟು ಬಾಂಡೆ ಇಟ್ರ ನೋಡಂತ ಅಂತ ಹೇಳ್ತಾ ಅಂತ ಆಕಿ.
ಮುಸ್ರಿ ಸ್ವಲ್ಪ ಅನ್ನ ಕೆಟ್ಟದಾಗ ಚೆಲ್ಲಿರ್ತೇವಲ್ಲ, ಅದು ಇಟ್ಕೊಂಡು ತೋರಿಸ್ತಾನಂತಿಕಿ.
ಹಾಂ, ತೋರ್ಸ ಅಂತಾನ.
ಮಾಡಿ ಮಾಡಿ ಚೆಲ್ಲತ್ತಾರ ಇವ್ರು ಅಂತೇಳಿ.
ಹಾಂ ಹಾಂ ಇವು ಎರಡು ಪ್ಯಾಕೆಟ್ ಅದಾವ್ರಿ, ಒಂದ ಪ್ಯಾಕೆಟ್ ಹಾಕಿ ಹಾಕಿ ಸಾಕ.
ಒಂದ ಪಾಕಿಟ ಫ್ರೀ ಬಂದಿದ್ದು ನಾದಾತೀನಿ, ರೊಕ್ಕ ಕರ್ ತೊಗೊಂಡಿದ್ದು ಐತಲ್ಲೇ
ಹ್ಞೂ, ಅಯ್ಯ ಎರಡು ರೊಕ್ಕಕ್ಕೆ ಬಂದ್ರೆ ತಗೋ ಇವು.
ಅದಂತ ನಾನು ಈ ರೀತಿ ಹಳಕ್ ಹಳಕ್ ಇರ್ತಾವಲ್ಲ, ಈ ರೀತಿ ಮಾಡ್ತಾವ ಸರ್.
ಹ್ಞೂ, ಫ್ರೀ ಎಲ್ಲ. ಹ್ಞೂ
ಮಾಡ್ಕೊಂಡು ಚಪಾತಿ ಹಿಟ್ಟು ಹೆಂಗೆ ನಾತೀವಲ್ಲ, ಆದ್ರೆ ಅದಕ್ಕೆ ನೀರು ಹಾಕಿರ್ತೀವಿ.
ಹ್ಞೂ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಮಾತು ಭಾಳ ಹಿಡಂಗಿಲ್ಲ ಇದಕ್ಕೆ.
ಎದಕ್ಕೆ ಹೌದುವಾ, ಮತ್ತು ಏನು ಅಂತಾರಲ್ಲ ಅದು.
ಹ್ಞೂ ಹ್ಞೂ ಸ್ವಲ್ಪ ಸ್ವಲ್ಪ ಹಾಕಿ ನಾದು, ಸ್ವಲ್ಪ ಸ್ವಲ್ಪ ಹಾಕಿ ನಾದಿ.
ನಾವು ಫಸ್ಟ್ ನೀರು ಹಾಕ್ತಿದ್ವಲ್ಲ ಮಮ್ಮಿ, ಆಮೇಲೆ ನಸರ್ನಪ್ಪ ಹೇಳಿದ್ಲು.
ಹ್ಞೂ ಹ್ಞೂ ನಮ್ಮ ಹೆಸ್ರನ್ನ ಹೇಳಿದ್ರೆ ಹಾಲು ಹಾಕಿ ನಾದಿ ಮಾಡಿರಿ ಚಲೋ ಆಕ್ಕವು ಅಂತೇಳಂದು, ಮಸ್ತ್ ಆಕ್ಕವ್ರಿ ಅಂತಂದು.
ಇದು ಇದು ಮಾಡಕ್ಕಿಟ್ಟು ಚಾಷ್ನಿ ಮಾಡಿಕೊಂಡು ಆಮ್ಯಾಗ ಎಣ್ಣೆ ಕಾಕಿಟ್ಟು ಬಿಡ್ತೇನೆ.
ಹ್ಞೂ ಹ್ಞೂ ಅನ್ನ ಭಾಳ ಐತೇನು ಸ್ವಲ್ಪ ಐತ್ವಾ?
ಆಯಿತು, ಒಂದು ಮೀಡಿಯಮ್. ನೀ ತಿಂತೀಯ? ಗಂಜಿ ಮಾಡ್ಲ್ಯಾ ನಿಂಗೆ?
ಹ್ಞೂ, ಗಂಜಿ ಮಾಡಿಬಿಡಾರಿಪ್ಪ, ಗಂಜಿ ಕುಡಿದು ಬಿಡ್ತೀನಿ ಒಂದಿಟ್ಟು.
ಗಂಜಿ ಮಾಡ್ತೇನೆ ತಗೋ, ಬಿಸಿ ಬಿಸಿ ಗಂಜಿ ಕುಡಿದಂದ್ರೆ ಅದ ಗಂಜಿ ಮಾಡಿರ್ತೇನೆ.
ಯಾಕಂದ್ರೆ ಇವತ್ತು ಉಣ್ಣಾಕ ನಮ್ಮ ಮನಸ್ಸಾಗಲ್ತವ ನಂಗೆ.
ಒಂದು ತತ್ತಿ ಇದು ಮಾಡಿ ತಿನ್ನಂಚ, ಚಲೋ ಆಕೈತಿ.
ಕುದಿಸಿದ್ದ
ಹ್ಞೂ ಹ್ಞೂ ಸಾಫ್ಟಾಗಿ ಹಿಟ್ಟು ನಾದಿ ಇಟ್ಬಿಡೋಣ.
ಕುದಿಸಿದ ತತ್ತಿ. ಹ್ಞೂ ಯಾಕೆ ಇವತ್ತಾಕಿ ಗುಲಾಬ್ ಜಾಮೂನ್ ತಿನ್ನಂಗೆ ಆಗ್ಬಿಡತ್ತೆ ಅಂತ ಅವ್ರ ಅಪ್ಪ ಕೆಲಸದ ಬರೋದ್ರೊಳಗೆ ಹೇಳಕತ್ತಾಳ್ರಿ, ಹಬ್ಬ ಗುಲಾಬ್ ಜಾಮೂನ್ ತಿನ್ನಂಗೆ ಐತಿ ಅಂತಂದು. ಅವ್ರ ರೊಕ್ಕ ಇದ್ವು ಅಂದ್ರೆ ಹಿಂದೆ ಮುಂದೆ ಮಾಡಲ್ಲ ತರಿಸಿಬಿಡ್ತಾರೆ ಅವ್ರು. ತರಿಸಿಸಿದ್ರಿ ನಮ್ಮ ಸುಲ್ತಾನ್ ಕಡೆ ತೊಗೊಂಬೋಪ ಅಂತಂದು.
ಸ್ವಲ್ಪ ಆಕೈತೇನೆ ಅದು, ಎಲ್ಲರಿಗೂ ಎರಡೆರಡು ಬರ್ಬೋದು ನೋಡುವ.
ಅಷ್ಟಾಗೈತೆ ನೋಡುವ ಇವ, ನಮ್ಗರ ಹೆಂಗೆ ಗೊತ್ತಾಗ್ಬೇಕು.
ನಮಗೂ ಇದ್ರೊಳಗೆ ಗೊತ್ತನಾಗಲ್ಲ ಎಲ್ಲ ಹಾಲು.
ಅವು ಉಳೀತಂದ್ರೆ ಏನು ಚಲೋ ಆಕ್ಕ ಬಿಡ ಇವಾಗ.
ಹಾಂ, ಉಳಿತಂದ್ರೆ ನೋಡಿತಿಲ್ಲ ಅವತ್ತೊಂದು.
ಉಳಿ ಫ್ರಿಜ್ನಾಗ ಇಟ್ಟಿಟ್ಟು ಫ್ರಿಜ್ನಾಗ ಇಟ್ಟಿಟ್ಟು.
ಅಯ್ಯ, ಗುಲಾಬ್ ಜಾಮೂನ್ ಉಳಿಯಲ್ಲ ಮಮ್ಮಿ, ಹಿಟ್ಲಿಂತ್ರ ಮಾಡಿದ್ದ, ಆ ಚಪಾತಿಲಿಂತ್ರ ಮಾಡಿದ್ದು ಉಳಿತಾವ.
ಹ್ಞೂ <laughs> ಚ
ಅದು ಮಾಡಿ ಹಿಂಗೆ ತಿಂತಾವ ಆಗ್ಯಾವು, ಇದು ಬಾಲ್ ಆದಂಗೆ ಆಗ್ಯಾವು, ಕರಿ ಬಾಲ್ ಇರ್ತಾವಲ್ಲ.
ಚಪ್ ಚಪಾತಿವು ಮಾಡಿದ್ಲು ರೀ ಉಳ್ದಿದಂಥ ಚಪಾತಿಲಿ ಗುಲಾಬ್ ಜಾಮೂನ್.
ಯಾರು ಉಂಡೈತೆ ಇದ್ದಿದ್ದಿಲ್ಲ ಅದು.
ಇನ್ನೊಂದು ಸ್ವಲ್ಪ ನೀರು ಹಾಕಿ ಮೆತ್ತಗೆ ಮಾಡೋದನ್ನ.
ನೀರು ಹಾಕ್ಯಾ ಸಾಕಲ್ಲ ಇವ,
ಇದನ್ನು ಹಾಲು ಹಾಕಿ ಇನ್ನೊಂದು ಹಾಕಿ ಇನ್ನೊಂದು ನೀನು ಮೆತ್ತಗಾಗ್ಬೇಕು ಅವು.
ಕೈ ಗಂಟ್ಕೊಳತೈತಿ
ಅದು ಹಿಟ್ಟು ಮೆತ್ತಗಾಗ್ಬೇಕು,
ಬಿಡಾತೈತಿ ಕೆಳಗೆ.
ಸ್ಮೂತಾಗಿ ಕಲಸ್ಬೇಕು ಅದನ್ನು.
ಹೌದು,
ಹಂಗೆ ಚಪಾತಿ ಹಿಟ್ಟು ಮಾಡ್ದಂಗೆ ಮಾಡಬಾರ್ದು. ಹೋಳ್ಗೆ ಹಿಟ್ಟು ಹೆಂಗೆ ಕಲಿಸ್ತೀವಲ್ಲ ಹಂಗೆ ಕಲಸಿಟ್ಬಿಡ್ಬೇಕು. ಅದನ್ನು ಕಲಸಿಟ್ಟು ಇದನ್ನು ಮಾಡ್ಕೊ.
ಚಾಷ್ನಿ.
ಸಕ್ಕರೆ ನೀರು ಸ್ವಲ್ಪ ಅಂಟಂಟು ಹತ್ಬೇಕು ನೋಡೋದ.
ಹ್ಞೂ ಹ್ಞೂ ಹ್ಞೂ
ಮುಚ್ಚಿಟ್ಬಿಡು ಹೋಗಿ ಈಗ ಅದನ್ನು.
ಇಲ್ಲಿ ನಾನು ಚಾಷ್ನಿ ರೆಡಿ ಮಾಡತ್ತೀನಿ ರೀ. ಜಾಸ್ತಿ ಕುಸೋದು ಬೇಡ, ಇದು ಸಕ್ಕರೆ ಎಲ್ಲ ಕರಗಬೇಕು. ಕರಗಿ ಒಂದು ಕುದಿ ಕೂತ್ರೆ ಸಾಕು.
ಇಲ್ಲಮ್ಮ, ಅಂಟಂಟು ಆಗ್ಬೇಕದ ಅರಿಪ
ಅಯ್ಯ, ಅಂಟಂಟು ಆಗಬಾರ್ದದ
ಆಗ್ಬೇಕಮ್ಮ, ಅಂದ್ರೆ ಚಲೋ ಆಕ್ಕವು.
ಅಂದ್ರೆ ಆಕೈತಿ. ಆಮೇಲೆ ತಣ್ಣಗಿಟ್ಟಿಪ್ಪ ಅಂತಂದ್ರೆ
ಹ್ಞೂ ಸ್ವಲ್ಪ ಕುಸೋದು ಒಂದಿಟ್ಟು ಅಂಟಂಟು ಆಗಮಟ್ಟ ಕುದಿಸಿ ಇಳಿಸ್ಬಿಡು. ಹಾಲು ಕಾಯಿ ನೀರು ಹಂಗೆ ಮಾಡಬೇಡ ಜಾಸ್ತಿ.
ಅಂಟಂಟು ಸ್ವಲ್ಪ ಗಟ್ಟಿ ಇರ್ಬೇಕು.
ಹಾಂ, ಸ್ವಲ್ಪ ಕುದಿಲಿ ಅದ.
ಗಟ್ಟಿ ಇರೋದು ಏನು ಚಲೋ ಆಕೈತಿ ಅವ ಕುದಿಲಿ ಹಂಗಂದ್ರೆ.
ಹಾಂ, ಕುದಿಲಮ್ಮ.
ಇದು ಕುತ್ಪ ಅಂತಂದ್ರೆ ಮತ್ತೆ ಇದು ಮಾಡಕ್ಕೆ ಬರ್ತೈತಿ ಎಣ್ಣೆ ಕಾಯಕ್ಕೆ.
ನೀ ಮಾಡಕ್ಕೆ ಇವನ್ನ.
ಇಲ್ಲಿ ನಮ್ಮದು ಚಾಷ್ನಿ ಕುದಿಯತೈತ್ರಿ. ಆಮೇಲೆ ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟೇನಿ. ಹಿಟ್ಟು ನಾವು ಇದು ಮಾಡ್ಕೊಂಬಿಡೋಣ, ಗುಲಾಬ್ ಜಾಮೂನ್ ಎಲ್ಲ ಮಾಡ್ಕೊಂಡು ಇಟ್ಕೊಳ್ಳೋಣ.
ಯಾರಿಪ್ಪ ಇವನು ಗೋಲ್ ಗೋಲ್ ಮಾಡಿಕೊಡಮ್ಮ ಅಂತಂದು ಇವನು ಗುಲಾಬ್ ಜಾಮೂನ ಮಾಡತ್ತಿದ್ದೇನ. ಅರ್ಶಿ ಅವೇ ಸಾಕವಂತ ಅದೊಂದು ಪ್ಯಾಕೆಟ್ ಹಾಕ್ಯಂದ ಬಿಟ್ಲ್ರಿ ಆಕೆ. ಅವೇ ಸಾಕವ ಅಂತಂದು ನನಗೆ ಒಂದು ಐದಾರು ಬೇಕು ಅಂತಂದ.
ಆರು ತಿಂತಾವಂತ.
ನನ್ನ ಬದ್ಲಿ ನಾ ತಿನ್ವ, ನಾ ತಿನ್ನಂಗಿಲ್ಲ, ನಂಗೆ ಆರಾಮಿಲ್ಲ ಇಲ್ಲ ಅಂದ್ರೆ ನಾ ಅದು ಬಂದು ನಾದೇ ಬಿಡ್ತೀನಿ ಅಂತ ನಾದ ಕುಂತಾಳ್ರಿ. ಹಾಲಿಲ್ಲ ಎತ್ತು ತಗೋ ಅಲ್ಲಿಗೆ ಆಕಿ, ನೀವು ಕೊಡ್ರಿ ನೀವು ಕೊಡ್ರಿ ಅಂತ. ಇಲ್ಲೇ ಫ್ರಿಜ್ನಾಗ ಅದಾವ ಹೇಳು, ತಗೋ ಹೇಳು.
ಮತ್ತು ನೀ ಮಾಡತ್ತೆ ಮಮ್ಮಿ? ಎಷ್ಟು ಅಳಕ್ ಮಾಡ್ಕೊಂಡೆಲ್ಲ ಹಿಟ್ಟದ?
ಮಾಡ್ಬೇಕು ಹಂಗಾಗ್ಬೇಕು.
ಅಳಕ್ ಮಾಡ್ಕೊಂಡ್ರೆ ಸಾಫ್ಟ್ ಆಕೈತದ.
ಅದಕ್ಕೆ ಮತ್ತು ನಾ ಹಂಗೆ ಮಾಡಾಕತ್ತೀನಿ ಈಗ. ಅದು ಅದು ಒಡ್ದಾಗ ಒಡ್ಯಾಕತ್ತಾವ ಅಂತೆ ನೀನು.
ಹ್ಞೂ
ನಿಂದು ಹಿಟ್ಟು ಗಟ್ಟಿಗಿತ್ತು.
ಹ್ಞೂ
ಇದು ಅರ್ಶಿನ ಕಡೆ ತೆಸ್ಕೊಂಡೆ ನಾನು ಹಿಟ್ಟಿದ್ನ ತಂಬಲ್ಲಿ ನಾನು ಮಾಡ್ತೀನಿ ಅಂತಂದು ಇದಕ್ಕೆ ಭಾಳಷ್ಟು ಹಾಲು ಹಾಕಿ ಹೋಳ್ಗೆ ಆಗಿರುತ್ತೆಲ್ಲ ಹಂಗೆ ಮಾಡೀನಿ ಈಗ ಇದನ್ನ ಮೆತ್ತಗ.
ಹ್ಞೂ ಹೌದಾ?
ಹ್ಞೂ ಅಳಕಾಗೈತಿ ಈಗ. ಅದಕ್ಕಾಕಿ ಕರ್ದು ನೋಡ್ವಾ ಅನ್ನಕತ್ತೀನಿ. ಒಡದ್ವನ ಅರ್ಶಿ ಅವು ಇಲ್ಲಲ್ಲ ನೋಡ್ಬೇಡಿ ಇಲ್ಲ ಅಂತೀಗ
ಇಲ್ಲ.
ಹ್ಞೂ ನಾನು ಒಡಿದ್ವು.
ಹಂಗೆ ಆಗ್ಬೇಕು. ಹ್ಞೂ ನಿನ್ನ ಗಟ್ಟಿನ ಐತಿ ಹಿಟ್ಟು ಅದನ್ನ ಆಗಲ್ಲಾಗ.
ಹಾಂ, ಸಾಫ್ಟ್ ಆಗಿದಾವ ನೋಡಿ.
ಹ್ಞೂ ಇದನ್ನ ಭಾಳ ಮೆತ್ತಗೈತದ ಹಿಟ್ಟು, ಹೋಳ್ಗೆ ಹಿಟ್ಟದ.
ಹಿಟ್ಟ ತಿನ್ಬೇಕು ಹಂಗಾಗೈತೇನದ.
ಹ್ಞೂ ಹೋಳ್ಗೆ ಹಿಟ್ಟು ಆದಂಗೆ ಐತದ ಈಗ.
ಹ್ಞೂ ಇಲ್ಲಿ ಅರ್ಶಿಯ ಗುಲಾಬ್ ಜಾಮೂನ್ ಮಾಡತ್ತಾರೆ.
ಜೋರ್ ರಕಿತಿ
ಏನು
ಗ್ಯಾಸ್ ನೀನು
ಗ್ಯಾಸ ಇಲ್ವಾ? ಮೀಡಿಯಮ್ ಇಟ್ಟಿದ್ದೆ ಫಸ್ಟ್, ಆಮೇಲೆ ಕ ಜಲ್ದಿ ಕಲರ್ ಬರತ್ತಿದ್ದಿಲ್ಲ, ಜೋರು ಇಟ್ಟೆ.
ಹಂಗೆ ಮಾಡಬಾರ್ದು.
ಹ್ಞೂ ಎಣ್ಣೆ ಫುಲ್ ಬಿಸಿ ಆಗಿಬಿಟ್ಟೈತ್ರಿ. ಅಲ್ಲಿ ಕರ್ದು ಕರ್ದು ಇಟ್ಟೆಂದ ಕಬಾಬ್ ಆದಂಗೆ ಆಗ್ಯಾವು. ಗುಲಾಬ್ ಜಾಮೂನ್ ನೋಡು ಮಮ್ಮಿ ಇಲ್ಲಿ ದ ಈ ರೀತಿಯಾಗಿ ನೋಡ್ರಿ ಸಾಫ್ಟ್.
ಅಂತೇಕೆ
ಹ್ಞೂ ಚಲೋ ಅದ ನೋಡವು.
ಹ್ಞೂ
ಮತ್ತೆ ಹಂಗೆ ಮಾಡ್ಬೇಕು ಹಿಟ್ಟು.
ಗುಲಾಬ್ ಜಾಮೂನ್ ವಾಸನೆ ನೋಡಿ ತಿನ್ಬೇಕನ್ಸತೈತೆ ಅರ್ಶಿಯ. ಇಲ್ಲಿ ಚಾಷ್ನಿ ರೆಡಿ ಆಗೈತ್ರಿ ನಮ್ದು. ಈಗ ಹಾಕ್ಬೇಡ ಅರ್ಶಿಯ, ಇದು ಸ್ವಲ್ಪ ಇದಾಗಬೇಕು ಅವು.
ಅಯ್ಯ ಹಾಕ್ರಿ ಬಾ, ತಣ್ಣಗೈತೆಲ್ಲ ಅದ.
ಅಯ್ಯ ತನಗಾಗಿಲ್ಲ ಮಮ್ಮಿ, ಚಾಷ್ನಿ ತನಗಾಗಿಲ್ಲ, ನಡೀತೈತೆ.
ಅವು ಹಾಕ್ಬಿಡಿ ಈಗ. ಇರ್ತು ಹಾಕಿ ಏನಾಗಲ್ಲ. ಹಾಂ ಹೀರ್ಕೋಬೇಕಲ್ಲ ಅವು.
ಮತ್ತು ಅದು ಅಂಥದ್ರೊಳಗೆ ಹಾಕ್ಬೇಕದು.
ಕೈಯಾಡ್ ಬಿಡ ಹಾಕಿ.
ಕೈಯಾಡ ಕೈಯ ಕೈಯಾಡಬಾರ್ದು,
ಅಯ್ಯ ಕೈಯಾಡ್ ಮತ್ತೆ ಹೆಂಗೆ ಹಚ್ಕೋಬೇಕ?
ಗೊತ್ತಿಲ್ಲಕಿಗೆ ಮಾಡೋದು ಮಾಡಕ್ ನಿಂತಾಳ.
ಹತ್ಕೊಂತಾವು ಹಂಗೆ. ಮತ್ತು ನಿಮಗೆ ಗೊತ್ತಿರಲ್ಲ ಕುಂತಿರಲ್ಲ ನೀವು.
ತೆಗಿ.
ತಡಿ ಹಾಕ್, ಇದ್ರೊಳಗೆ ಹಾಕ್. ಹಾಂ ಹಾಂ
ಹಾಂ ಚಲೋ ಆಗ್ಯಾವ. ಇನ್ನು ಹಾಕದ್ರೊಳಗೆ ತಿನ್ನಕತ್ಲರಿಕಿ. ಇನ್ನು ಬಿಸಿ ಬಿಸಿ ಅದಾವ ಏನೋ. ಅರ್ಶಿಯ ನೋಡ್ರಿ ಅಲ್ಲಿ
ಸಾಫ್ಟ್ ಆಗ್ಯಾವ.
ಮಸ್ತ್ ಆಗ್ಯಾವ. ಸುಡಾಕತ್ತ ಆರ್ಬೇಕು ಬಿಡಮ್ಮ ಅವಿನ್ನ. ಆರ್ಲಿ ಬಿಡ್ರಿ ಸ್ವಲ್ಪ ಹೊತ್ತು. ಚಮಚ ತಗರಮ್ಮ ಚಮಚೆ. ಇವನ್ನ ಹಾಕ್ಬೇಕ ಈಗ ಇನ್ನ ಅದ್ರೊಳಗೆ ಅದಿಲ್ಲ.
ಹಾಂ,
ಅವು ಎಂತಿಂತ ಹೋದ್ವಲ್ಲ ಅವು ದೊಡ್ಡ ದೊಡ್ಡ ಅದು.
Soft and delicious.
ಈಗ ಬೇರೆ ತಕೊಳಕತ್ತಾರ ಅವ್ರು. ಈಗ ಇವನ್ನ ಹಾಕ್ಬೇಕಲ್ರಿ ಕರ್ದಿದ್ದು.
ಇವೆಲ್ಲ ಸಾಫ್ಟ್ ಆಗ್ಯಾವ ಈಗ.
ಹ್ಞೂ ಹ್ಞೂ
ಈಗ ಏನು ಉಪ್ ಇದು ಇಲ್ಲಿ ಇದು ಉಪಯೋಗಕ್ಕಿಲ್ಲ ಈಗ ಇವು.
<laughs> ಉಪಯೋಗಕ್ಕಿಲ್ಲ ನೀವು. ಎಂಥ ಒಳಗೆ ಮೆತ್ತೋಗಾಗ್ಯಾವಂತ ನೋಡ್ರಿ.
ಇನ್ನೂ ಸಣ್ಣ ಸಣ್ಣ ಮಾಡಿರಿ ಮಾಡ್ರಿ ಅಂತ ಬಡ್ಕೊಂಡೆ ನಾನು.
ಇವಾಗ ಇವ ಅವನ್ನೆಲ್ಲ ಸಣ್ಣ ಸಣ್ಣ ಮಾಡ್ತಿತ್ತು ಗೊತ್ತ.
ಈ ಹೆದಿಮ್ ಹೆದಿಮ್ ಆದ್ರೆ ಒಂದೊಂದು ತಿನ್ನೋದ್ರೊಳಗೆ ರಗಡಾಕವು.
ಇರ್ತ ಮತ್ತು ಒಂದು ತಿನ್ನೋದ್ರಾಗಡ ಆಗ್ಬೇಕು
ಒಂದೇ ತಿನ್ನಿ.
ಅಂಥವು. ಇದ್ರ ಹಾಕಿ ಇವನ್ನ ಹಾಕಿಬಿಡು, ಹಾಕಿ ಮುಚ್ಚಿಬಿಡು ಬರಬರ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಹಾಕಿದ್ರೂ ಚಲೋ ಹೀರ್ಕೊಂಬಿಡ್ತಾವು. ತಣ್ಣಗೆ ಮ್ಯಾಗ ಹೀರ್ಕೆ ಯಾವಾಗ ಹೀರ್ಕೋಬೇಕು ಅವು? ಹೀರ್ಕೊಳಲ್ಲ ರೀಪ. ಇವನ್ನ ಹಾಕಿಬಿಡು. ಹ್ಞೂ ಮುಚ್ಚಿಬಿಡಿ.
ಸ್ವಲ್ಪ ಹೊತ್ತು ಮುಚ್ಚಿಬಿಡು. ಅದನ್ನು ಕರೆ ಅದಾವ ಇನ್ನು ಅದಾವ ನೀನು?
ಇನ್ನ ಇದಾವ. ಇದೆಲ್ಲಿ ಇಡ್ಲಿ ಫ್ರಿಜ್ನಾಗ?
ಇಲ್ಲೇ ಇಡು, ಇಲ್ಲೇ ಅವಷ್ಟ ಆಗ್ಲಿ ಅವು. ನೀರು ಒಂದು ಬಿಟ್ಟಾರಿಪ್ಪ ಇವತ್ತು ಹುಡುಗರ ಮಾಡತ್ತವ್ರಿ ಎರಡು ಕೆಲಸ. ಹಾಕಿ ನೀರು ತುಂಬಿದ್ಲ ಆಚೆ ಕಡೆ ಈಚೆ ಕಡೆ ನೀರು ತುಂಬಿದ್ಲ ಅರಿಪ ಅರಿಬಿದ್ದು ಮತ್ತು ಒಗದು ಬರಕ್ಕೆ ಹೋದ್ರಿ ಈಕಿ ತೊಳೆದು ಹಾಕಿ ಬರ್ತೀನಿ ಅಂತಂದು. ಬೇ ಇದು ಹಿಟ್ಟಿನ ಪಲ್ಯ ಒಂದು ಮಾಡಿಟ್ಟಾಳ್ರಿ. ಸ್ವಲ್ಪ ಬಸ್ಗೆದೈತಮ್ಮ ಬೆಳಗಿಂದಂದ ಹೋಲ್ ಬಿಡೋ ಸಾಕಂತಂದೆ. ನನಗೆ ಅಷ್ಟು ಚಹಾ ಕೊಟ್ಟು ಬಂದೀನಿ, ಬರಂಗ ಆಗೋಲ್ತ್ರಿ, ಅಷ್ಟು ಥಂಡಿ ಬರಾತ್ ಬಿಡೈತಿ ಹೊರಗೆ ಹೋಗೋದ್ರೊಳಗೆ ಅಂದ್ರೆ. ಆದ್ವಾ ಈಗ ಅವು? ಹಾಂ, ಹಾಕಿ ಮುಚ್ಚಿ ಎತ್ತಿಟ್ಬಿಡತ್ತ. ಸುಲ್ತಾನ್ ಹೋದ್ ನೋಡಿ ಮನೆಗೆ ತಿಂತಿಂದು. ಓಮ ಯಾರ್ದಮ್ಮ ಪುಪ್ಪರ್ ಡಬ್ಬ ಐತನ?
ಹ್ಞೂ
ಹಾಂ, ಅದ್ರ ಹಾಕಿ ಕೊಟ್ಟು ಕಳ್ಸಿ ಮನ್ಸರ್ಕೊಂಬ ತೊಗೊಂಬಂದ.
ಹ್ಞೂ ಗುಲಾಬ್ ಜಾಮೂನ್ ಹಾಕಿ ಕೊಟ್ಬಿಡ್ರಿ.
ಹ್ಞೂ, ಕೊಟ್ಟು ಕಳಿಸ್ಬಿಟ್ರೆ ಆಮೇಲೆ ಸುಲ್ತಾನ್ ಬರ್ತನ ಅಂತ ನೋಡಿ ಗಾಡಿ ತೊಗೊಂಡವಾಗ.
ನಮ್ಮ ಮಮ್ಮಿ ಮಕ್ಕೊಂದಾರ್ರಿ, ಗಂಜಿ ಮಾಡ್ಕೊಡ್ಬೇಕಂತ. ಗಂಜಿ ಇಲ್ಲೇ ಗುಲಾಬ್ ಜಾಮೂನ್ ರೆಡಿ ಆಗ್ಯಾವ. ಡ್ರೈ ಆದಂಗೆ ಆಗ್ಯಾವ ಡ್ರೈ ಗುಲಾಬ್ ಜಾಮೂನ್.
ಭಾಳ ಆದ್ವಲ್ಲ,
ಹಾಂ,
ಸೇರ್ವ ಇದ್ರ ಚಲೋ ಹಾಕಿದ್ದಿಲ್ಲ ಬಿಡೋದು.
ಡ್ರೈ ಗುಲಾಬ್ ಜಾಮೂನ್ ಆಗ್ಯಾವ, ಚಲೋ ಆಗ್ಯಾವ.
ಚಲೋ ಆಗ್ಯಾವಿಲ್ಲ ಅವು? ಹ್ಞೂ, ಹೋಲ್ ಬಿಡು ಮತ್ತೆ ಮಸ್ತ್ ಆದ.
ಈಗ ಮತ್ತೆ ಹೋಮ್ವರ್ಕ್ ಮಾಡ್ಕೋಬೇಕು.
ನೋಡಿ ನಿಂಗೆ ಟೈಮ್ ಆದ ಗಂಜಿ ಮಾಡಿಲ್ಲ ಅಂತಂದ್ರೆ ಆಪ ಮಾಡ್ತಾ ಬಿಡು, ನೀ ಬರ್ಕೋಗು.
ಹಾಂ.
ಅಮ್ಮ ಬಂದ್ರಿಪ್ಪ, ನಾನು ಹೋಗ್ಲಿಲ್ಲ ರೀ, ನಮ್ಮ ಮನೆಯವ್ರು ಹೋಗಿ ಕರ್ಕೊಂಬಂದ್ರೆ ಅಮ್ಮ ಒಣ ಮೀನು ತೊಗೊಂಬಿಟ್ಟಾರ ಇಲ್ಲಿ ಮೀನದ ಪಲ್ಯ ಮಾಡ್ಕೊಂತ್ರಿ. ಮತ್ತು ಆರಿಫನಲ್ಲಿ ತೊಳ್ಯಾಕ ಹೋದ್ರಿಪ್ಪ ಅವನು. ಬೊಂಬಿಲ್ ಏನ್ರಿ ಇವು. ಈಗ ಬೊಂಬಿಲ್ ಪಲ್ಯ ಮಾಡಿದೆ ರೀ. ಆರಿಫ ಊಟಕ್ಕೆ ಕೊಟ್ಲು. ನಾನು ಒಂದು ಸ್ವಲ್ಪ ಗಂಜಿ ಕುಡ್ದು ಗುಳಿಗೆದ ತೊಗೊಂಡು ಬಂದೆ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.